Shivaram Hebbar ಹಾಗೂ ST Somashekar ಅವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡುವುದರ ಮೂಲಕ ಬಿಗ್ ಶಾಕ್ ಕೊಟ್ಟಿದೆ ಬಿಜೆಪಿ ಹೈಕಮಾಂಡ್. ಬಿಜೆಪಿಯಿಂದ ಶಿವರಾಮ್ ಹೆಬ್ಬಾರ್ ಹಾಗೂ ಎಸ್ಟಿಎಸ್ ಉಚ್ಚಾಟನೆಗೊಂಡಿದ್ದಾರೆ. 6 ವರ್ಷಗಳ ಕಾಲ ಇವರನ್ನ ಪಕ್ಷದಿಂದ ಗೇಟ್ ಪಾಸ್ ಮಾಡಲಾಗಿದೆ. ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಇವರು ಭಾಗಿಯಾಗ್ತಾ ಇದ್ರು. ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ, ಕಾಂಗ್ರೆಸ್ನ ಕಾರ್ಯಕ್ರಮದ ವೇದಿಕೆಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು ಅನ್ನುವಂಥ ಆರೋಪದ ಮೇರೆಗೆ ಇಬ್ಬರನ್ನು ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದಾರೆ ST Somashekar ಹಾಗೂ ಶಿವರಾಮ್ ಹೆಬ್ಬಾರ್. ಕಾಂಗ್ರೆಸ್ ಪಕ್ಷದ ವೇದಿಕೆಗಳಲ್ಲಿ ಗುರುತಿಸಿಕೊಂಡಿದ್ರು. ಯತ್ನಾಳ್ ಬಳಿಕ ಮತ್ತಿಬ್ಬರಿಗೆ ಉಚ್ಚಾಟನೆಯ ಶಾಕ್ ಕೊಟ್ಟಿದೆ ಬಿಜೆಪಿ ಹೈಕಮಾಂಡ್. ಬೆಂಗಳೂರಿನ ಯಶವಂತಪುರ ಶಾಸಕ ST Somashekar ಹಾಗೂ ಉತ್ತರ ಕನ್ನಡದ ಯಲ್ಲಾಪುರ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಇಬ್ಬರಿಗೂ ಕೂಡ ಬಿಜೆಪಿಯಿಂದ ಗೇಟ್ ಪಾಸ್ ಕೊಡಲಾಗಿದೆ. 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಹೈಕಮಾಂಡ್ ಆದೇಶವನ್ನ ಹೊರಡಿಸಿದೆ. ಇಬ್ಬರು ಕೂಡ ಕಾಂಗ್ರೆಸ್ ವೇದಿಕೆಗಳಲ್ಲಿ, ಕಾರ್ಯಕ್ರಮದ ವೇದಿಕೆಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು ಅಂತ ಪದೇ ಪದೇ ಆರೋಪಗಳು ಕೇಳಿ ಬರ್ತಾ ಇದ್ವು. ಜೊತೆಗೆ ST Somashekar ಅವರು ಪದೇ ಪದೇ DK Shivakumar ಅವ್ರ ಜೊತೆ ಗುರುತಿಸ್ಕೊಳ್ತಿದ್ದಾರೆ, ಅವರ ಕಾರ್ಯಕ್ರಮಗಳು ಕಾಂಗ್ರೆಸ್ನ ಗ್ಯಾರಂಟಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂಥ ಆರೋಪ ಇದ್ದೇ ಇತ್ತು. ಬಟ್ ರಾಜ್ಯ ಬಿಜೆಪಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನೂ ಕೂಡ ಕಂಪ್ಲೇಂಟ್ ಹೈಕಮಾಂಡ್ ಮೂಲಕ ಕಂಪ್ಲೇಂಟ್ ಹೋಗಿತ್ತೋ ಬಿಟ್ಟಿತ್ತೋ ಅವೆಲ್ಲ ಬೆಳವಣಿಗೆಗಳು ಬಿಡಿ, ದಿಢೀರಂತ ಈಗ ಅವರಿಬ್ಬರನ್ನು ಉಚ್ಚಾಟನೆ ಮಾಡಲಾಗಿದೆ. ನೋಟಿಸ್ ಕೊಟ್ಟಿದ್ರಂತೆ ಅವರಿಬ್ಬರಿಗೂ ಕೂಡ. ನೋಟಿಸ್ ಕೊಟ್ಟರು ಕೂಡ ಅವರು ನೋಟಿಸ್ಗೆ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಉತ್ತರ ಕೊಟ್ಟಿಲ್ಲ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಕಾರಣ ಯಾಕಪ್ಪ ಅಂದ್ರೆ, ನಾವೇ ಪಕ್ಷದಿಂದ ಹೋದ್ರೆ ನಮಗೆ ಲಾಸು, ನಾವು ರಾಜೀನಾಮೆ ಕೊಟ್ರೆ ಬದಲಿಗೆ ಪಕ್ಷವೇ ನಮ್ಮನ್ನ ಉಚ್ಚಾಟನೆ ಮಾಡ್ಬಿಟ್ರೆ ಅಟ್ಲೀಸ್ಟ್ ಶಾಸಕರಾಗಿ ನಾವು ಉಳ್ಕೊಳ್ತೀವಿ ಅನ್ನುವಂಥ ಶಿವರಾಮ್ ಹೆಬ್ಬಾರ್ ಹಾಗೂ ST Somashekar ಅವರ ಪ್ಲಾನ್ ಇಲ್ಲಿ ವರ್ಕೌಟ್ ಆಗಿದೆ. ಅವ್ರು ಮಾಡಿದಂಥ ಸ್ಟ್ರಾಟಜಿನೇ ಇದು. ತಾವಾಗ ತಾವೇ ಪಕ್ಷಕ್ಕೆ ರಾಜೀನಾಮೆ ಕೊಡೋದು ಬೇಡ, ಆಗ ನಮ್ಮ ಶಾಸಕ ಸ್ಥಾನವನ್ನು ಕಳ್ಕೊಳ್ತೀವಿ, ಅದ್ರ ಬದಲಿ ಪಕ್ಷನೇ ಉಚ್ಚಾಟನೆ ಮಾಡೋದಾದ್ರೆ ಮಾಡಲಿ ಅಂತ ಅವರು don't care ವರ್ತನೆ ತೋರಿಸ್ತಾ ಇದ್ರು. ಎಷ್ಟೇ ಬಾರಿ ಅವರಿಗೆ ನೋಟಿಸ್ ಕೊಟ್ಟಿದ್ರು ಕೂಡ ಅದಕ್ಕೂ ಉತ್ತರ ಕೊಟ್ಟಿಲ್ವಂತೆ. ನೋಟಿಸ್ ಕೊಟ್ಟಿದ್ರೆ ಅಟ್ಲೀಸ್ಟ್ ಶಿಸ್ತು ಸಮಿತಿಯ ಎದುರು ಅವ್ರು ಹಾಜರಾಗಬೇಕು ಅಂತೇಳಿ ಕರೆಸ್ತಾ ಇದ್ರು, ಅಲ್ಲಿ ಮಾತನಾಡಿಸ್ತಾ ಇದ್ರು. ಇನ್ಮೇಲೆ ನೀವು ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ಬೇಡಿ ಅಂತ ವಾರ್ನ್ ಮಾಡ್ತಾ ಇದ್ರು. ಬಟ್ ಅದ್ಯಾವುದಕ್ಕೂ ಕೂಡ ಶಿವರಾಮ್ ಹೆಬ್ಬಾರ್ ಮತ್ತು ST Somashekar ಅವರು ಒಂದಷ್ಟು ಆಸ್ಪದ ಕೊಟ್ಟಿಲ್ಲ, ಅವಕಾಶವನ್ನು ಕೊಟ್ಟಿಲ್ಲ. ಬದಲಿಗೆ ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಂಥವ್ರು ಇವರಿಬ್ರು ಕೂಡ 2023ರಲ್ಲಿ ಬಿಜೆಪಿಗೆ ಮತ್ತೆ ಸೇರ್ಪಡೆ ಆದರು. ಅಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ಸಚಿವ ಸ್ಥಾನವನ್ನ ಅನುಭವಿಸಿದ್ರು. ಬಟ್ ಇತ್ತೀಚೆಗೆ ಅವರಿಗೆ ಬೇಸರ ಆಯಿತು ಬಿಜೆಪಿಗೆ ಸಂಬಂಧಪಟ್ಟಂತೆ, ಬಿಜೆಪಿ ನಾಯಕರ ವಿರುದ್ಧ ಆಗಲಿ ಅಥವಾ RSS ಸಿದ್ಧಾಂತವನ್ನ ಒಪ್ಕೊಳ್ಳೋದಕ್ಕೆ ಇಬ್ಬರೂ ಕೂಡ ರೆಡಿ ಇರಲಿಲ್ಲ ಅವರು. ಹಾಗಾಗಿ ಕಾಂಗ್ರೆಸ್ನ ಸಿದ್ಧಾಂತಗಳ ಕಡೆ ಅವರು ವಾಲ್ತಾ ಇದ್ರು. ಅವರ ಮನೆ ಓಲೈಕೆ ಆಗಿತ್ತು. ಅಂದ್ರೆ ಒಂದಷ್ಟು ಕಾಂಗ್ರೆಸ್ನ ಗ್ಯಾರಂಟಿ ಕಾರ್ಯಕ್ರಮ ಇರ್ಬೋದು ಅಥವಾ BBMPಗೆ ಸಂಬಂಧಪಟ್ಟಂತೆ DK Shivakumar ಅವರು ಒಂದು ಸುದ್ದಿಗೋಷ್ಠಿ ಕರೆದಾಗ್ಲೂ ಮೀಟಿಂಗ್ ಕರೆದಾಗ್ಲೂ ಕೂಡ ST Somashekar ಅವರು ಹಾಜರಾಗಿದ್ರು. ಬೆಂಗಳೂರಿನ ಶಾಸಕರೆಲ್ರಿಗೂ ಕೂಡ ನಾವು ಆಹ್ವಾನ ಕೊಟ್ಟಿದ್ವಿ, ಕೆಲವ್ರು ಬಂದಿದ್ದಾರೆ ಕೆಲವ್ರು ಬಂದಿಲ್ಲ ಅಂತ DK Shivakumar ಅವರು ಹೇಳಿದ್ರು. ಅದೇ ಸಂದರ್ಭದಲ್ಲಿ ಸೋಮಶೇಖರ್ ಅವರು ಕೂಡ ನಮ್ಮ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಕೇಳ್ಕೊಳ್ಬೇಕಲ್ಲ, ಬೆಂಗಳೂರಿನ ಉಸ್ತುವಾರಿ ಸಚಿವರವರು, ಹಾಗಾಗಿ ಅವ್ರನ್ನ ಆಗಾಗ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. DK Shivakumar ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮಾಧ್ಯಮಗಳು ಕೇಳೋ ಪ್ರಶ್ನೆಗೆ ಈ ರೀತಿ ಉತ್ತರ ಕೊಡ್ತಾ ಇದ್ರು. ಬಟ್ ಅವರಿಬ್ರಿಗೂ ಕೂಡ ಕಾಂಗ್ರೆಸ್ ಕಡೆ ಒಲವಿದೆಯಾ, ಕಾಂಗ್ರೆಸ್ ಸೇರ್ಪಡೆ ಆಗಬೇಕು ಅನ್ನುವಂಥ ಕಾರಣಕ್ಕೆ ಬಿಜೆಪಿನೇ ಉಚ್ಚಾಟನೆ ಮಾಡಲಿ ಅಂತ ಕಾಯ್ತಾ ಇದ್ರ, ಅದನ್ನು ನೋಡ್ಬೇಕಿದೆ. ಸೋಮಶೇಖರ್ ಅವರು ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಅಡ್ಡ ಮತದಾನ ಮಾಡಿದ್ರು. ಯಾಕೆ ಈ ರೀತಿ ಮಾಡಿದ್ದೀರಾ ಅಂತ ಕೇಳಿದ್ದಕ್ಕೆ ಅದು ನನ್ನ ಆತ್ಮಸಾಕ್ಷಿ ಮತ, ನಾನು ಯಾರಿಗೆ ಬೇಕಿದ್ರು ಹಾಕ್ಬೋದು ವೋಟ್ನ ಅಂತ ಅವರೇ ಹೇಳಿದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಶಿವರಾಮ್ ಹೆಬ್ಬಾರ್ ಮತ್ತು ST Somashekar ಅವರ ಒಂದಷ್ಟು ಆಕ್ಟಿವಿಟೀಸ್ ಬಗ್ಗೆ ಬಿಜೆಪಿ ಹೈಕಮಾಂಡ್ ಕಣ್ಣಿಟ್ಟಿತ್ತು ಅನ್ಸುತ್ತೆ. ಕೊನೆಗೂ ಅವರನ್ನ ಉಚ್ಚಾಟನೆ ಮಾಡಿದ್ದಾಗಿದೆ. ಅಂದ್ರೆ ಪಕ್ಷದಲ್ಲಿ ಒಟ್ಟು 66 ಜನ ಗೆದ್ದಿದ್ರು ಬಿಜೆಪಿಯಲ್ಲಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ. ಆದ್ರೀಗ ಒಬ್ರು ಯತ್ನಾಳ್ ಅವರು ಉಚ್ಚಾಟನೆ ಆಯ್ತು, ತದನಂತರ ಇವರಿಬ್ರು ಉಚ್ಚಾಟನೆ ಆದ್ರು. ಬರ್ತಾ ಬರ್ತಾ ಬಿಜೆಪಿ ತನ್ನ ಶಾಸಕರನ್ನ ಕಳ್ಕೊಳ್ತಾ ಇದೆ.